ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನು ನಿಮ್ಮ ಪ್ರೀತಿಯ ರಾಯರ ಮಗಳು ಗೌರಿ ಅಮ್ಮ. ನನಗೆ ಸಪೋರ್ಟ್ ಮಾಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ಮೊಗೆಕಾಯಿ ಕಡುಬು ಮಾಡ್ತಾ ಇದ್ದೇನೆ. ಇದನ್ನು ಮಾಡೋದಕ್ಕೆ ಏನೇನು ಸಾಮಗ್ರಿ ಬೇಕು, ಅದು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ನೀವು ಮಾಡಲಿಲ್ಲ ಅಂದರೆ, ಈ ಥರ ಮಾಡಲಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ. ಇಲ್ಲಿ ಒಂದು ಮೊಗೆಕಾಯಿ ತಗೊಂಡಿದ್ದೀನಿ. ಇದು ಸುಮಾರು ಒಂದು ಒಂದೂವರೆ ಕೆ ಜಿ ತೂಕ ಇದೆ. ಇದಕ್ಕೆ ಇದರ ಸಿಪ್ಪೆಯನ್ನು ಸ್ವಲ್ಪ ಚೆನ್ನಾಗಿ ಸಿಪ್ಪೆ ತೆಗೆದು ಮತ್ತೊಂದು ಸಲ ಚೆನ್ನಾಗಿ ತೊಳ್ಕೋಬೇಕು. ನಾನು ಒಂದು ಸಲ ಸಿಪ್ಪೆ ತೊಳ್ಕೊಂಡು ಆಮೇಲೆ ಮತ್ತೆ ತೊಳ್ಕೊಳ್ತೀನಿ. ಒಳಿತು ಮಾಡು ಮನುಜ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನುಜ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಒಂದು ಕಡಿ ತೆಂಗಿನ ಹೋಳನ್ನು ತಗೊಂಡಿದ್ದೇನೆ, ತೆಂಗಿನಕಾಯಿ ಒಂದು ಕಡಿ. ಅದನ್ನು ಸಹ ತುರ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತೆಂಗಿನ ತುರಿ ತುರಿದಾಗಿದೆ. ಇದಕ್ಕೆ ಏಲಕ್ಕಿ ಕೂಡ ಹಾಕ್ಬೋದು, ಏಲಕ್ಕಿ ಹಾಕ್ಬೋದು, ಬೆಲ್ಲ ಹಾಕ್ಬೋದು. ನಾನಿದು ಬೆಲ್ಲ ಏಲಕ್ಕಿ ಹಾಕ್ತಾಯಿಲ್ಲ, ಹಾಗೆ ಸಿಂಪಲಾಗಿ ಮಾಡ್ತಾಯಿದ್ದೇನೆ. ಇದನ್ನೆಲ್ಲ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ. ನೋಡಿ, ಅಕ್ಕಿ ರವೆ ನಾನು ಮನೆಯಲ್ಲೇ ತಯಾರು ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂಗಡೀಲಿ ತರೋದಕ್ಕಿಂತ ನಾವು ಮನೆಯಲ್ಲೇ ಮಾಡ್ಕೋಬೋದು ರೇಷನ್ ಅಕ್ಕಿಯಿಂದ. ನಾನು ಇದನ್ನು ರೇಷನ್ ಅಕ್ಕಿಯನ್ನು ತೊಳೆದಾಕಿ ಒಂದು ಬೆಳಿಗ್ಗೆ ತೊಳೆದು ಹಾಕಿದ್ದೀನಿ. ಸೊ ಮಧ್ಯಾಹ್ನ ಇದು ರವೆ ಮಾಡಿಟ್ಟಿದ್ದೀನಿ. ಅದು ಮಿಕ್ಸಿಯಲ್ಲೇ ರವೆ ಮಾಡಿದ್ದೆ ನಾನು. ಅದಕ್ಕೀಗ ರುಬ್ಕೊಂಡಿದ್ದು ಮಿಶ್ರಣ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಇದೆ, ಅದನ್ನು ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ನೋಡಿ, ಅದು ರುಬ್ಕೊಂಡು ಆಗಿದೆ. ಈಗ ಎಲ್ಲ ಇದಕ್ಕೆ ಹಾಕಿ ಇದು ಮಿಕ್ಸ್ ಮಾಡ್ಕೊಳ್ತೇನೆ. ನೀರು ಹಾಕೋದು ಬೇಡ, ಇದು ರುಬ್ಬುವಾಗ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ, ಯಾಕಂದರೆ ಅದಕ್ಕೆ ಮೊಗೆಕಾಯಿಗೆ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ನೀರು ಜಾಸ್ತಿ ಹಾಕ್ಕೋಬೇಡಿ, ಆಮೇಲೆ ಕಡುಬು ಹಾಕೋದಕ್ಕೆ ಕಷ್ಟ ಆಗ್ತದೆ. ಉಪ್ಪು ಹಾಕ್ಕೊಳ್ತಾ ಇದ್ದೇನೆ.
ಇದಿಷ್ಟು ಹಾಕಿದರೆ ಕಡುಬು ಮಾಡಲಿಕ್ಕೆ ಹಿಟ್ಟು ರೆಡಿಯಾಗಿದೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ನೋಡಿ ಈ ರೀತಿಯಾಗಿ ಸ್ವಲ್ಪವೂ ಹಿಟ್ಟು ರವೆ ಅದು ಹಾಗೆ ಇರಬಾರ್ದು, ಒಣಗಿರಬಾರ್ದು, ಸ್ವಲ್ಪ ಒಣಗಿರಬಾರ್ದು. ಎಲ್ಲ ಚೆನ್ನಾಗಿ ಕಲಸಿಟ್ಕೊಂಡ್ರೆ ಅದು ಚೆನ್ನಾಗಿ ಹಿಗ್ ಹಿಗ್ಗುತ್ತೆ. ಒಂದು ಐದು ನಿಮಿಷ ಐದು ಐದು ನಿಮಿಷ ಇದನ್ನು ಹೀಗೆ ಕಲಸಿಕೊಂಡು ಹೀಗೆ ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಸಾಕು. ಐದು ನಿಮಿಷ ಬಿಟ್ಟು ಇದು ಮಾಡಿ ನೋಡಿ. ಈಗ ಐದು ಐದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಐದು ನಿಮಿಷ ಆಗಿದೆ. ಈಗ ನೋಡಿ, ಅರಿಶಿನ ಎಲೆಯಲ್ಲಿ ಈಗ ಸ್ವಲ್ಪವೇ ಹಿಟ್ಟು ಹಾಕ್ಕೊಂಡು ಇದನ್ನು ಈ ರೀತಿಯಾಗಿ ಕಡುಬು ಮಾಡ್ತಾಯಿದ್ದೇನೆ. ಕಡುಬು ಮಾಮೂಲಿ ಎಲ್ಲರೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಮೊಗೆಕಾಯಿ ಹಾಗೆ ಕಟ್ ಮಾಡ್ಕೊಂಡು ಸಹ ಹಾಕ್ತಾರೆ, ಒಬ್ಬೊಬ್ಬರು ತೆಂಗಿನ ತುರಿ ಹಾಕೋದಿಲ್ಲ. ನೋಡಿ, ಈಗ ಬಿಸಿಯಾಗಿ ಇದು ನೀರು ಬಿಸಿ ಇರುತ್ತೆ. ಬಾಕಿ ಉಳಿದ ಹಿಟ್ಟನ್ನು ನಾನು ಈ ರೀತಿಯಾಗಿ ಇಡ್ಲಿ ಹಾಕ್ಕೊಳ್ತಾ ಇದ್ದೇನೆ. ಯಾಕಂದರೆ ಅರಿಶಿನ ಎಲೆ ಕಡಿಮೆ ಇದೆ, ನಮಗಿಲ್ಲಿ ಎಲೆ ಸಿಗೋದಿಲ್ಲ. ಆದ್ದರಿಂದ ಸ್ವಲ್ಪವೇ ನಮ್ಮ ಅಕ್ಕ ಕಳಿಸ್ಕೊಟ್ಟಿದ್ರು ಎಲೆ, ಸ್ವಲ್ಪ ಇತ್ತು, ಅದನ್ನು ಮಾಡಿದ್ದೀನಿ. ಬಾಕಿ ಸ್ವಲ್ಪ ಹಿಟ್ಟಿರೋದು ಈ ರೀತಿ ಇಡ್ಲಿ ಹಾಕಿ ಅದ್ರ ಮೇಲೆ ಈ ಎಲೆಯನ್ನು ಮುಚ್ತಾ ಇದ್ದೇನೆ. ಯಾಕಂದರೆ ಇಡ್ಲಿನೂ ಚೆನ್ನಾಗಿ ಆಗುತ್ತೆ, ಕಡುಬು ಸಹ ಒಂದೇ ಹಿಟ್ಟಲ್ಲಿ ಕಡುಬು ಇಡ್ಲಿ ಎರಡು ಮಾಡ್ಕೋಬಹುದು. ನೋಡಿ, ಈಗ ಇದೊಂದು ಅರ್ಧ ಗಂಟೆ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಈಗ ಬೆಂದಾಗಿದೆ. ನೋಡಿ, ಈಗ ಕಡುಬು ಯಾವ ರೀತಿ ಬಂದಿದೆ ಅಂತ ನೋಡ್ಬೋದು ನೀವು. ನೋಡಿ, ಹಿಟ್ಟು ಹಾಕುವಾಗ ಸ್ವಲ್ಪ ತೆಳ್ಳಗಿತ್ತು, ನೀರು ಬಿಟ್ಕೊಳ್ತಾ ಇತ್ತು. ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ. ಸ್ವಲ್ಪವೂ ಎಲೆ ಸಹ ಹೆಚ್ಚು ರಾಡಿ ಆಗಲಿಲ್ಲ, ಯಾಕಂದರೆ ಹಿಟ್ಟು ಆಮೇಲೆ ಅದು ಹಿಗ್ಗಿಕೊಂಡು ಗಟ್ಟಿಯಾಗಿತ್ತಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಸ್ಮೂತಾಗಿದೆ. ಇದಕ್ಕೆ ಮತ್ತೇನು ಹಾಕಿಲ್ಲ, ಮೊಗೆಕಾಯಿ, ತೆಂಗಿನ ತುರಿ, ಉಪ್ಪು ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಒಂದು.